ಇಂದಿನ ವಿಡಿಯೋದಲ್ಲಿ ನಮ್ಮ ಹಿರಿಯರು ನಂಬಿಕೊಂಡು ಬಂದಿರುವ ಶಾಸ್ತ್ರ ಸಂಪ್ರದಾಯಗಳನ್ನು ತಿಳಿಯೋಣ. ಇಂತಹ ಶಾಸ್ತ್ರ ಸಂಪ್ರದಾಯಗಳನ್ನು ಪ್ರತಿಯೊಬ್ಬ ಮಹಿಳೆಯು ಪಾಲಿಸುವುದರಿಂದ ಜೀವನದಲ್ಲಿ ಶುಭ ಫಲಗಳನ್ನು, ಸಂತೋಷದ ಜೀವನವನ್ನು ಪಡೆಯಬಹುದಾಗಿದೆ. ಅಂತಹ ಪ್ರಮುಖವಾದ ಶಾಸ್ತ್ರ ಸಂಪ್ರದಾಯಗಳು, ಪದ್ಧತಿಗಳು ಯಾವುವು ಎಂದು ವಿವರವಾಗಿ ತಿಳಿಯೋಣ. ಒಂದು, ದೇವರ ಪಾತ್ರೆಗಳನ್ನು ಮನೆಯಲ್ಲಿ ಅಡುಗೆ ಮಾಡಿದ ನಂತರ ತೊಳೆಯುವ ಪಾತ್ರೆಗಳ ಜೊತೆ, ಅಂದರೆ ಮುಸುರೆ ಪಾತ್ರೆಗಳು ಹಾಗೂ ಎಂಜಲು ಪಾತ್ರೆಗಳ ಜೊತೆ ಸೇರಿಸದೆ ಪ್ರತ್ಯೇಕವಾಗಿ ತೊಳೆಯಬೇಕು. ಎರಡು, ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪ ಹಚ್ಚುವಾಗ ಮನೆಯ ಮುಖ್ಯದ್ವಾರವನ್ನು ತೆರೆದಿರಬೇಕು ಹಾಗೂ ಹಿಂಬಾಗಿಲನ್ನು ಮುಚ್ಚಿರಬೇಕು. ಮೂರು, ಹಬ್ಬ ಹರಿದಿನಗಳು, ಹುಣ್ಣಿಮೆ ಅಮಾವಾಸ್ಯೆಯ ದಿನಗಳಂದು ಮತ್ತು ಶುಕ್ರವಾರದ ದಿನಗಳಲ್ಲಿ ಹಾಗಲಕಾಯಿ ಮತ್ತು ಬಾಳೆಕಾಯಿ ಹಾಗೂ ಬಾಳೆಗಿಡದ ದಿಂಡಿನ ಪಲ್ಯವನ್ನು ಅಥವಾ ಇದರ ಯಾವುದೇ ಪದಾರ್ಥಗಳನ್ನು ಮಾಡುವುದು ನಿಷಿದ್ಧವಾಗಿದೆ. ನಾಲ್ಕು, ಮನೆಯ ಮುಖ್ಯದ್ವಾರದ ಬಾಗಿಲಿನ ಹೊಸ್ತಿಲಿನ ಮೇಲೆ ಕೂರುವುದಾಗಲಿ ನಿಲ್ಲುವುದಾಗಲಿ ಮಾಡಬಾರದು ಹಾಗೂ ಮಕ್ಕಳು ಸಹ ಹೊಸ್ತಿಲಿನ ಮೇಲೆ ನಿಲ್ಲದಂತೆ ಎಚ್ಚರವಹಿಸಿ. ಐದು, ಕುಂಬಳಕಾಯಿ ಮತ್ತು ತೆಂಗಿನಕಾಯಿಗಳನ್ನು ಮನೆಯ ಹೆಣ್ಣು ಮಕ್ಕಳು ಒಡೆಯುವಂತಿಲ್ಲ. ಮನೆಯ ಗಂಡಸರು ಒಡೆದ ನಂತರ ಬಳಸಬಹುದು. ಆರು, ಸಂಜೆಯ ದೀಪವನ್ನು ಬೆಳಗಿಸಿದ ನಂತರ ಮನೆಯ ಕಸವನ್ನು ಗುಡಿಸಬಾರದು. ಏಳು, ಒಡೆದ ಗಾಜಿನ ಬಳೆಗಳು ಅಥವಾ ಸೀಳಿದ ಗಾಜಿನ ಬಳೆಗಳನ್ನು ಧರಿಸಬಾರದು. ಇದು ಅತ್ಯಂತ ಕೆಟ್ಟ ಫಲಗಳನ್ನು ನೀಡುತ್ತದೆ ಎಂಬ ನಂಬಿಕೆ ಇದೆ. ಎಂಟು, ಪೊರಕೆಯ ತುದಿಯ ಭಾಗವನ್ನು ಮೇಲೆ ಮುಖ ಮಾಡಿ ಇಡಬಾರದು, ಇದು ಒಳ್ಳೆಯದಲ್ಲ. ಒಂಬತ್ತು, ಕುಟುಂಬದ ಸದಸ್ಯರು ಮನೆಯಿಂದ ಹೊರಗಡೆ ಹೋಗುವಾಗ ಅವರ ಮುಂದೆ ಮುಖಕ್ಕೆ ಎಣ್ಣೆ ಹಚ್ಚಿಕೊಂಡು ಅಥವಾ ಮುಖ ತೊಳೆಯದೆ ಹಣೆಗೆ ಕುಂಕುಮವನ್ನು ಹಚ್ಚದೆ ಬರಬಾರದು. ಹತ್ತು, ಪೊರಕೆಯನ್ನು ಕಾಲಿನಿಂದ ಒದೆಯಬಾರದು ಅಥವಾ ತುಳಿಯಬಾರದು. ಒಂದು ವೇಳೆ ಗೊತ್ತಿಲ್ಲದೆ ಕಾಲು ತಗುಲಿದರೆ ತಕ್ಷಣವೇ ಪೊರಕೆಗೆ ನಮಸ್ಕಾರ ಮಾಡಿ. ಹನ್ನೊಂದು, ಕುಟುಂಬದ ಸದಸ್ಯರು ಮನೆಯಿಂದ ಹೊರಗಡೆ ಹೋದ ತಕ್ಷಣವೇ ಮುಖ ತೊಳೆಯಬಾರದು ಹಾಗೂ ಸ್ನಾನವನ್ನು ಮಾಡಬಾರದು. ಹನ್ನೆರಡು, ಚಪ್ಪಲಿಗಳನ್ನು ಮನೆಯ ಹೊಸ್ತಿಲಿನ ಮುಂದೆ, ಮನೆಯ ಮುಖ್ಯದ್ವಾರದ ಅಕ್ಕಪಕ್ಕದಲ್ಲಿ ಬಿಡಬಾರದು. ಆದಷ್ಟು ದೂರದಲ್ಲಿಯೇ ಬಿಡಬೇಕು. ಹದಿಮೂರು, ಶುಭ ಸಮಾರಂಭಗಳಿಗೆ ಹೋದಾಗ ಮನೆಗೆ ಹಿಂತಿರುಗಿ ಬರುವಾಗ ಆ ಮನೆಯವರಿಗೆ ಹೋಗಿ ಬರುತ್ತೇವೆ ಎಂದು ಹೇಳಬೇಕು ಮತ್ತು ಅದೇ ರೀತಿಯಾಗಿ ದುಃಖದ ಕಾರ್ಯಕ್ರಮಗಳಿಗೆ ಹೋದಾಗ ಆ ಮನೆಯವರಿಗೆ ಹೋಗಿ ಬರುತ್ತೇವೆ ಎಂದು ಹೇಳುವಂತಿಲ್ಲ.
ಹದಿನಾಲ್ಕು. ಮನೆಯ ಮುಂಭಾಗವನ್ನು ಪ್ರತಿನಿತ್ಯವೂ ಸಾರಿಸಿ ರಂಗೋಲಿಯನ್ನು ಹಾಕಬೇಕು. ಸಾರಿಸಿದ ನಂತರ ಹಾಗೆ ಬಿಡುವುದು ಒಳ್ಳೆಯದಲ್ಲ. ಒಂದು ಚಿಕ್ಕ ರಂಗೋಲಿಯನ್ನಾದರೂ ಹಾಕಬೇಕು. ಹದಿನೈದು. ಊರಿಗೆ ಹೊರಡುವವರ ಲಗೇಜ್ ಮತ್ತು ಬ್ಯಾಗುಗಳ ಮೇಲೆ ಕುಳಿತುಕೊಳ್ಳಬಾರದು. ಇದರಿಂದ ಪ್ರಯಾಣವು ಕಷ್ಟಕರವಾಗಿರುತ್ತದೆ ಎಂಬ ನಂಬಿಕೆ ಇದೆ. ಹದಿನಾರು. ನಡೆದಾಡುವಾಗ ನಿಮ್ಮ ಪಾದಗಳನ್ನು ನೆಲಕ್ಕೆ ಸವರಿಕೊಂಡು ಓಡಾಡಬಾರದು. ಕಾಲುಗಳನ್ನು ಎತ್ತಿಟ್ಟು ನಡೆಯಬೇಕು. ಸಾಧ್ಯವಾದಷ್ಟು ಶಬ್ದ ಬರದಂತೆ ನಡೆಯಿರಿ. ಹದಿನೇಳು. ಕುಟುಂಬದ ಯಾವುದೇ ಸದಸ್ಯರು ಊರಿಗೆ ಹೊರಡುವಾಗ ಅಥವಾ ಶುಭ ಕೆಲಸಗಳಿಗೆ ಹೊರಡುವಾಗ ಮನೆಯ ಹಿರಿಯರ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದು ಹೋಗಬೇಕು. ಹದಿನೆಂಟು. ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರದ ದಿನದಂದು ಹೆಣ್ಣು ಮಕ್ಕಳನ್ನು ನೋಯಿಸಿ ನಿಂದಿಸಬಾರದು. ಎಷ್ಟೇ ಕೋಪವಿದ್ದರೂ ಸಹ ನಿಯಂತ್ರಿಸಿ. ಹತ್ತೊಂಬತ್ತು. ಸೂರ್ಯಾಸ್ತದ ಸಮಯದಲ್ಲಿ ಅಂದರೆ ಸಂಜೆಯ ಸಮಯದಲ್ಲಿ ಮಲಗಿ ನಿದ್ರಿಸಬಾರದು. ಇಪ್ಪತ್ತು. ಹರಿದು ಹೋದ ಬಟ್ಟೆಗಳು ಹಾಗೂ ಕೊಳಕಾದ ಬಟ್ಟೆಗಳನ್ನು ಧರಿಸಬಾರದು. ಇದರಿಂದ ಕೆಟ್ಟ ಪರಿಣಾಮಗಳು ಕಾಡುತ್ತವೆ. ಇಪ್ಪತ್ತೊಂದು. ಸಂಜೆ ಅಥವಾ ರಾತ್ರಿಯ ಸಮಯದಲ್ಲಿ ಮನೆಯ ಸದಸ್ಯರು ಮನೆಯಲ್ಲಿಯೇ ಇದ್ದು ದೀಪಗಳನ್ನು ಹಚ್ಚದೆ ಅಥವಾ ಲೈಟನ್ನು ಹಾಕದೆ ಇರಬಾರದು. ಇಪ್ಪತ್ತೆರಡು. ಕೈಕಾಲಿನ ಉಗುರುಗಳನ್ನು ಆಗಾಗ ಕತ್ತರಿಸುತ್ತಿರಿ. ಇವುಗಳನ್ನು ವಿಪರೀತವಾಗಿ ಬೆಳೆಸುವುದು ತುಂಬಾನೇ ಕೆಟ್ಟದ್ದು. ಇದು ದಾರಿದ್ರ್ಯದ ಮುಖ್ಯ ಲಕ್ಷಣವಾಗಿದೆ. ಇಪ್ಪತ್ಮೂರು. ಶುಕ್ರವಾರ, ಮಂಗಳವಾರ ಮತ್ತು ಹಬ್ಬ ಹರಿದಿನಗಳ ಸಮಯದಲ್ಲಿ ಉಗುರುಗಳನ್ನು ಮತ್ತು ಕೂದಲುಗಳನ್ನು ಕತ್ತರಿಸಬಾರದು. ಇಪ್ಪತ್ನಾಲ್ಕು. ಮನೆಯಲ್ಲಿ ಹಾಲು ಚೆಲ್ಲಿದರೆ ಅದನ್ನು ತುಳಿದುಕೊಂಡು ಓಡಾಡಬಾರದು. ಒಂದು ಬಟ್ಟೆಯನ್ನು ತೆಗೆದುಕೊಂಡು ಕೈಗಳಿಂದ ಒರೆಸಬೇಕು. ಇಪ್ಪತ್ತೈದು. ಗೋಧೂಳಿ ಸಮಯದಲ್ಲಿ ಮತ್ತು ರಾತ್ರಿಯ ಸಮಯದಲ್ಲಿ ಕೂದಲುಗಳನ್ನು ಬಾಚಿಕೊಳ್ಳಬಾರದು. ಇದರಿಂದ ಮನೆಗೆ ಬಡತನ ಮತ್ತು ದಾರಿದ್ರ್ಯವು ಬರುತ್ತದೆ. ಇಪ್ಪತ್ತಾರು. ಎರಡು ಕೈಗಳಿಂದ ತಲೆಯನ್ನು ಕೆರೆದುಕೊಳ್ಳಬಾರದು. ಇಪ್ಪತ್ತೇಳು. ಬಟ್ಟೆಗಳನ್ನು ಮೈಮೇಲೆ ಧರಿಸಿದ ನಂತರ ಅವುಗಳನ್ನು ಕತ್ತರಿಸುವುದು ಅಥವಾ ಹೊಲಿಯುವುದನ್ನು ಮಾಡಬಾರದು. ಇದರಿಂದ ಮನುಷ್ಯನ ಚಿಂತೆಗಳು ಹೆಚ್ಚುತ್ತವೆ ಎಂಬ ನಂಬಿಕೆ ಇದೆ. ಇಪ್ಪತ್ತೆಂಟು. ಯಾವುದೇ ಕಾರಣಕ್ಕೂ ಸಂಜೆಯ ಸಮಯದಲ್ಲಿ ಕಣ್ಣೀರು ಹಾಕಬಾರದು. ಇಪ್ಪತ್ತೊಂಬತ್ತು. ಕಾಲುಗಳನ್ನು ತೊಳೆಯುವಾಗ ಹಿಮ್ಮಡಿಗೆ ನೀರು ಬೀಳದಂತೆ ಕಾಲುಗಳನ್ನು ತೊಳೆಯಬಾರದು. ಯಾವಾಗಲೂ ಹಿಮ್ಮಡಿಗೂ ಸಹ ನೀರನ್ನು ಹಾಕಿಕೊಂಡು ಕಾಲುಗಳನ್ನು ತೊಳೆದುಕೊಳ್ಳಬೇಕು. ಇಲ್ಲದಿದ್ದರೆ ಶನಿಕಾಟಗಳು ಹೆಚ್ಚುತ್ತವೆ ಎಂದು ಹೇಳಲಾಗುತ್ತದೆ.
ಮೂವತ್ತು. ಮನೆಯಲ್ಲಿ ಯಾವುದೇ ದಿನಸಿ ಪದಾರ್ಥವು ಖಾಲಿಯಾಗಿದ್ದರೆ ಅದನ್ನು ಇಲ್ಲ ಎಂದು ಹೇಳಬಾರದು, ಬದಲಿಗೆ ತುಂಬಿದೆ ಎಂದು ಹೇಳಬೇಕು. ಹೀಗೆ ನಮ್ಮ ಹಿರಿಯರು ತಿಳಿಸಿದ ಶಾಸ್ತ್ರ ಸಂಪ್ರದಾಯಗಳನ್ನು ಸಾಧ್ಯವಾದಷ್ಟು ಪಾಲಿಸಿ ಇದರಿಂದ ಅನೇಕ ಶುಭ ಫಲಗಳನ್ನು ಪಡೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.